ಕಂಠದಾನ ಕಲಾವಿದೆ ಆಶಮ್ಮ ಅಂತ ಮೋಸ್ಟ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ.
ಎಲ್ರಿಗೂ ಗೊತ್ತಿರ್ತದೆ.
ಕುಂದಾಪುರದವಳ. ದೃಷ್ಟಿ ಬೊಟ್ಟು ಅಂತ ಒಂದು ಬರ್ತಿದೆ ಕಲರ್ಸ್ kannada.
ದೃಷ್ಟಿ ಬೊಟ್ಟಲ್ಲಿ ಯಾವುದು?
ಅಂಬಿಕಾ ಅವರಿಗೆ.
ಅಂಬಿಕಾ ಅವರಿಗೆ.
ಹೌದು. ಕಾವೇರಿ kannada ಮೀಡಿಯಂ ಈಗ ಸ್ಟಾಪ್ ಆಯಿತು. ಮಹಾಲಕ್ಷ್ಮಿ.
ಕಣಿಗೆ.
ಹಾಂ, ನೋಡಿ, ಇಷ್ಟು ಪ್ರೀತಿ ಯಾರಾದರೂ ಸಿಟಿಯಲ್ಲಿ ಕೊಡ್ತಾರಾ ನಮಗೆ? ಅಲ್ಲ, ಇಷ್ಟು
ನಾನು ಮುಖ.
ನಿಮಗೆ ತಂಗಿ ಬಂದಿದ್ರಲ್ಲ, ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿ ಆಗದೆ ಇಷ್ಟರಲ್ಲೇ ನಾನು ಮಾಡ್ತಾ ಇದ್ದೇನೆ.
ಖುಷಿ ಆಗದೆ ಇಷ್ಟ.
ಆಶಾಮ್ಮ ಕೊಟ್ಟದ್ದು, ಈಗ ಬಂದಿದ್ರಲ್ಲ ಅವರು ಕೊಟ್ಟದ್ದು.
ಬೇಡದ ಕಿತ್ತಿಯ ಹುಡುಕು.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ subscribe ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಶೇರ್ ನನಗೆ ತುಂಬಾ ಹೆಲ್ಪ್ ಆಗ್ತದೆ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಗಿ ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು, ನಾವು ತಿಂಡಿ ತಿಂದಾಯಿತು. 2-3 ದಿವಸ ದನಗಳನ್ನು ಹಟ್ಟಿಯಲ್ಲೇ ಕಟ್ಟಿದ್ರಿಂದ ಸ್ವಲ್ಪ ಸಗಣಿಯಾಗಿದೆ, ಸ್ವಲ್ಪ ಅಲ್ಲ ಸಾಧಾರಣ ಸಗಣಿಯಾಗಿದೆ. ಹಾಗೆ ಸ್ನಾನ ಮಾಡಿಸ್ಬೇಕು, ಕುಡಿಲಿಕ್ಕೆ ಕೊಟ್ಟಾಯಿತು. ಇಬ್ಬರನ್ನು ಸ್ನಾನ ಮಾಡಿಸಿ ಒಂದು ಸ್ವಲ್ಪ ಹೊರಗಡೆ ಕಟ್ಟುವ ಅಂತಿದ್ದೇವೆ. ಕಟ್ಟಿ ಮತ್ತೆ ಒಂದು ಅರ್ಧ ಗಂಟೆ 1 ಗಂಟೆ ಆದಮೇಲೆ ಕರ್ಕೊಂಡು ಬರೋದು. ಅವರಿಗೆ ಸಹ ಹೊರಗೆ ಹೋಗಿ ಹೋಗಿ ಅಭ್ಯಾಸ ಆದ್ದರಿಂದ ಹಟ್ಟಿಯಲ್ಲಿ ನಿಂತು ನಿಂತು ಬೋರ್ ಆಗಿರ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಕಾಲು ಕೈ ಕಾಲೆಲ್ಲ ನುಸುಳಾಗಲಿ ಅಂತೇಳಿ ಬಿಡೋದು. ಬಿಡಲಿಕ್ಕಿಲ್ಲ, ಇಲ್ಲೇ ಹತ್ತಿರ ನಮ್ಮ ಮನೆ ಹತ್ತಿರವೇ ಕಟ್ಟೋದು. ಕೊಟ್ಟಾಗ ನಾನು ಅರ್ಧ ಸ್ನಾನ ಮಾಡಿಸುವಷ್ಟರಲ್ಲಿ ಕರೆಂಟ್ ಹೋಯ್ತು. ಮತ್ತು ಅಲ್ಲಿ ಬ್ಯಾರಲಲ್ಲಿರುವ ನೀರಲ್ಲಿ ಸ್ನಾನ ಮಾಡಿಸಿ ಆಯಿತು. ಇನ್ನು ಇಬ್ಬರು ಇದ್ದಾರೆ ಸ್ನಾನ ಮಾಡಿಸ್ಲಿಕ್ಕೆ, ಹೇಗೆ ಮಾಡಿಸೋದು ಅಂತ ಗೊತ್ತಾಗೋದಿಲ್ಲ. ಅಪ್ಪ ನೀನು ಸ್ನಾನ ಮಾಡಿಸಿ ಹೊರಗಡೆ ಕಟ್ಟುವಷ್ಟರಲ್ಲಿ ನಾನು ಬರ್ತೇನೆ ಅಂತ ಹೇಳಿದೆ. ತೋಟಕ್ಕೆ ಹೋಗಿದ್ದಾರೆ ಬಾಳೆ ಗಿಡ ನೆಡಲಿಕ್ಕೆ. ಇನ್ನು ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಈ ಮಂಗೊಂದು ಸ್ನಾನ ಮಾಡಿಸಲೇಬೇಕು, ಇಲ್ಲ ಅಂತ ಹೇಳಿದರೆ ಅವಳಲ್ಲಿ ಸೆಗಣಿ ಎಷ್ಟಾಗಿದೆ ಅಂತಿಲ್ಲ. ನೀನು ಚಂದ ಚೀಕು, ಹಾಂ ಚಂದ ಕ್ಯೂಟ್. ಮತ್ತೆ ನೀನು ಟಿಂಕಿ ಎಂತ ಎಂತ ತಿಂದಿದ್ದಿ ಮರೆ? ಹ್ಞೂ ಗಳನ್ನು ಹೊರಗೆ ಬಿಟ್ಟದ್ದು. ನಾವೊಂದು ಮನೆ ಹತ್ತಿರವೇ ಕಟ್ಟುವಂತ ಎಣಿಸಿದ್ದು. ಇವರು ಮಂಗು ಇದ್ದಾಳಲ್ಲ, ಅವಳು ಬಳ್ಳಿ ಕಟ್ ಮಾಡಿಕೊಂಡು ಊರಿಡೀ ಓಡಿದ್ಲು. ಮತ್ತು ಎಲ್ಲೋ ಒಂದು ಕಡೆ ಮರಕ್ಕೆ ಕಟ್ಟಿ ಹಾಕಿ ಈಗ ಬಂದೆ. ನನಗೀಗ ಕೋಕಂ ಕೊಯ್ಲಿಕ್ಕುಂಟು. ಪುನರ್ಪುಳಿಯಾಗಿದೆ ನಮ್ಮ ಮನೆಯ ಗಿಡದಲ್ಲಿ. ಇದು ಎರಡನೇ ವರ್ಷ, ಅಂದರೆ ಕಳೆದ ವರ್ಷ ಆಗಲಿಕ್ಕೆ ಶುರುವಾದ್ದು, ಇದು ಎರಡನೇ ವರ್ಷ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಸಹ ಇರ್ತದೆ. ನಮ್ಮ ಮನೆಯಲ್ಲಿ ಈ ಕಳೆದ ವರ್ಷದಿಂದ ಆಗಲಿಕ್ಕೆ ಶುರುವಾದ್ದು. ಹಾಗೆ ನಮ್ಮಲ್ಲಿ ಒಬ್ಬರು ಇವತ್ತು ಬರ್ತಿದ್ದಾರೆ, ಅವರಿಗೆ ಸಹ ಕೊಂಡೋಗ್ಲಿಕ್ಕೆ ಬೇಕಂತೆ. ಸುಮಾರಿಲ್ಲ, ನಮ್ಮಲ್ಲಿ ಇರೋದ್ರೊಂದು 10-15 ಕಾಯಿ ಇರ್ಬೋದು ಅಷ್ಟೇ ಇದರಲ್ಲಿ. ಮತ್ತು ಉಳಿದದ್ದು ಕಾಯಿ, ಹಣ್ಣಿರೋದು ಕೊಯ್ಯೋದು, ಕಾಯಿ ಇರೋದು ನಮಗೆ ಒಂದು ಸ್ವಲ್ಪ ತೆಗೆದಿಡಬೇಕು ಅದಕ್ಕೆ. ಇದು ನೋಡಿ ಗಿಡ, ಚಿಕ್ಕ ಗಿಡ, ಇದರಲ್ಲಿ ಒಂದು ಸ್ವಲ್ಪ ಉಂಟು ನಮಗೆ ಆಗುವಷ್ಟು. ಹಣ್ಣಿರೋದು ಈಗ ಕೊಯ್ಯೋದು. ಕೊಕ್ಕೆ ತಂದಿಟ್ಟಿದ್ದೇನೆ ನೋಡಿ. ಸಿಕ್ಕಿತ್ತು ಒಂದು. ಎಷ್ಟು ಕಾಯಿ ಆಗ್ಬೋದು?
ನಿಮ್ಗೆ 25.
25 ಕಾಯಿ ಆಗ್ಬೋದು. ನಮಗೆ ಸ್ವಲ್ಪ ಬೇಕು. ಹಾಗೆ ಇನ್ನು ಕಾಯಿ ಇರೋದು, ಹಣ್ಣಿರೋದೆಲ್ಲ ಕೊಯ್ದೆ, ಹಣ್ಣಾಗಲಿಲ್ಲ.
ಹಣ್ಣಾಗಲಿಲ್ಲ.
ಹೀಗೆ ಕೂರ ಈಗ ನಾವು ಹಲಸಿನ ಹಣ್ಣು ಕೊಯ್ಲಿಕ್ಕೆ ಹೋಗ್ತಿದ್ದೇವೆ. Hi Rinki, hi hi. ಅಪ್ಪ ಹತ್ತುತ್ತಿದ್ದಾರೆ ಹಲಸಿನಕಾಯಿ ತೆಗಿಲಿಕ್ಕೆ. ಈಗ ಅಡಿಕೆ ಮರಕ್ಕೆ ಹತ್ತಿ ಮತ್ತು ಆ ಕೊಕ್ಕೆಯಲ್ಲಿ ತೆಗೆಯುವುದು. ಅದು ಒಂದು ಗ್ರಿಪ್ ಇರ್ತದೆ ಅದು ಹತ್ತಲಿಕ್ಕೆ. ನಾನು ಅಪ್ಪ ಸುಮಾರು ತೆಗೆದ್ವಿ, ನಾನಲ್ಲ ಅಪ್ಪ ತೆಗೆದದ್ದು. ಅದಕ್ಕೆಲ್ಲ ಗಾಯ ಮಾಡಿಟ್ಟಿದ್ದೇನೆ. ಮತ್ತು ಇದು ಹಲಸಿನ ಹಣ್ಣು ಅಂತ, ಹಲಸಿನ ಹಣ್ಣಿಗೆಲ್ಲ ಗಾಯ ಮಾಡಿಟ್ಟಿದ್ದೀರಿ ಅಪ್ಪ, ಎಲ್ಲ ಭಾಗ ಆಗಿದೆ
ಬೀಳುವ.
ನೋಡಿ. ಇಷ್ಟು ಹಲಸಿನ ಹಣ್ಣು ಸುಮಾರುಂಟು ಕೊಂಡೋಗ್ಲಿಕ್ಕೆ. ಈಗ ಬೇಕಾದಷ್ಟು ಕೊಂಡೋಗುದು. ನನ್ನ ಕಿನ್ನುಗಳನ್ನು ನೋಡಿ ಅಂತೆ, ದೊಡ್ಡಾಗಿದ್ದಾರಲ್ಲ ಅವರು, ಹೊರಗಡೆ ಬರುವುದೇ ಇಲ್ಲ, ಅಲ್ಲೇ ಅಡಿಗೆ ರೂಮಲ್ಲೇ ಅಡಗಿಕೊಂಡಿರ್ತಾರೆ. ಮತ್ತು ನಾನು ನಂದು ವಾಯ್ಸಿಗೆ ಗೊತ್ತಾಗ್ತದೆ ಮಾತ್ರ. ನನ್ನ ದೀಪಿ ಪಡಿಯೆಲ್ಲ ಇದ್ರಲ್ಲ ಹಾಗೆ ಅಡ್ಜಸ್ಟ್ ಇಲ್ಲ, ಇನ್ನು ಆಗಬೇಕಷ್ಟೇ. ಚೂರು ಚೂರು ದೊಡ್ಡಾದ್ಮೇಲೆ ಅಮ್ಮ ದೂರ ಮಾಡ್ತಾಳಲ್ಲ, ಆಗ ನಾನು ನೆನಪಾಗೋದು. ಜೂಲಿ ಥರ ಉಂಟು ರೋಮ ನೋಡಿ ಅಂತೆ. ಎರಡು ಕೂಡ ಗಂಡು ಬೇಕು ಅಂತ ಅಪ್ಪ ಹೇಳುದು. ಬಾರ ಇಲ್ಲಿ ಕುನ್ನು, ಕಿನ್ನು, ಕುನ್ನು ಕುನ್ನು. ಎಲ್ಲ ಹೊಸ ಹೊಸ ಪ್ಲೇಸ್ ನೋಡುದು. ಓಯ್, ಅದು ಕ್ಯೂಟ್, ಸ್ವಲ್ಪ ಆ್ಯಕ್ಟಿವ್ ಇದು ಆಯಿತಾ.
ಇದು ಚೂರು ಪೆಂಗು ಪೆಂಗು ಥರ ಮಾಡ್ತದೆ. ಇವತ್ತು ಓಡ್ತಿದ್ದಾರೆ, ಇಲ್ಲ ಅಂತೇಳಿದರೆ ಮಲಗುದೇ ಆಯಿತು. ತಪ್ಪಿಯೊಂದು ನೋಡ್ತಿದ್ದಾಳೆ ಹೆದರಿಕೆಯಲ್ಲಿ. ತಪ್ಪಿ ಎಲ್ಲ ಕಡೆ ಓಡಾಡಬೇಕಲ್ಲ, ಅದಕ್ಕೆ ತಂದುಬಿಟ್ಟಿದ್ದೇನೆ. ಕಿನ್ನು ಅಲ್ಲೇ ಬಾಕಿ, ನೀನು ಅಲ್ಲೇ ಬಾಕಿ, ಹತ್ತಲಿಕ್ಕಾದರೆ ಹತ್ತು. ಇವತ್ತು ಆಶಮ್ಮ ಬಂದಿದ್ದಾರೆ. ನನ್ನನ್ನು ಯೂಟ್ಯೂಬಿಂದ 2 ವರ್ಷದಿಂದ ನೋಡಿ ಮಗಳು ಅಂತೇಳಿ ಪ್ರೀತಿ ಮಾಡಿ ಮನೆಗೆ ಬಂದಿದ್ದಾರೆ ಇವತ್ತು. ತುಂಬ ಖುಷಿಯಾಯಿತು ನೀವು ಬಂದದ್ದು.
ಎಷ್ಟು ಖುಷಿ ಆಯಿತು?
ತುಂಬ ತುಂಬ ಅಂದರೆ ತುಂಬ. ಇವರು ಬೆಂಗಳೂರಲ್ಲಿರೋದು. ಹೇಳಿ ಅಮ್ಮ ನಿಮ್ಮದು.
ನಾನು ಬೆಂಗಳೂರಲ್ಲಿ ಇರೋದು.
ಹಾಂ,
ನಾನು ಕಂಠದಾನ ಕಲಾವಿದೆ ಆಶಮ್ಮ ಅಂತ. ಮೋಸ್ಟ್ಲಿ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ.
ಎಲ್ರಿಗೂ ಗೊತ್ತಿರ್ತದೆ.
ಕುಂದಾಪುರದವಳು ನಾನು.
ಬೆಂಗಳೂರಲ್ಲಿ ಸೆಟ್ಲಾಗಿರೋದು.
ಹೌದು. ಮತ್ತು ಹಿರಿಯ ಕಂಠದಾನ ಕಲಾವಿದೆ.
ಅವರು ಸೀರಿಯಲಿಗೆಲ್ಲ ವಾಯ್ಸ್ ಕೊಡ್ತಾರೆ. ನನಗೆ ಕೆಲವರಿಗೆಲ್ಲ ನನ್ನ ಊರವ್ರಿಗೆ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ಹೇಳೋದು, ಸೀರಿಯಲಲ್ಲಿ ಇರೋದು ಎಲ್ಲ ಹೀರೋ ಹೀರೋಯಿನ್ಸ್ಗಳದ್ದು ವಾಯ್ಸ್ ಅವರದಲ್ಲ, ಇಂಥವ್ರು ಕೂಡ ಇರ್ತಾರೆ ಅವರಿಗೆ ಹಿಂದೆಯಿಂದ ವಾಯ್ಸ್ ಕೊಡಲಿಕ್ಕೆ.
ಹ್ಞೂ.
ಅವರು ಬರೀ ಬಾಯಿ ಮಾತ್ರ ಮಾಡೋದಷ್ಟೇ.
<laughs>
ಇವರಿಂದ ಅವರು ಹೀರೋ ಹೀರೋಯಿನ್ ಆಗೋದು ಅಲ್ಲಮ್ಮ?
ಹೌದಪ್ಪ. ನನಗೆ ಒಂದು 3 ವರ್ಷ ಮಗುವಿಂದ ನಾನು ಈ ನನ್ನ ಕಂಠದಾನ ವೃತ್ತಿನ ಮಾಡ್ತಾಯಿರೋದು.
ಫೀಲ್ಡಿಗೆ. ಹಾಂ
ಸುಮಾರೊಂದು 5,500-6,000 ಮೂವೀಸ್ಗೆ ನಾನು ಡಬ್ ಮಾಡಿದ್ದೀನಿ.
ಹ್ಞೂ
ಸೀರಿಯಲ್ಸ್ ಅಂದರೆ ಎಷ್ಟು ಲಕ್ಷ ಎಪಿಸೋಡ್ ಆಗಿದೆಯೋ ನನಗಂತೂ ಗೊತ್ತಿಲ್ಲ. ಒಂದು 250-300 ಧಾರಾವಾಹಿಗಳಿಗೆ ನಾನು ಧ್ವನಿ ನೀಡಿದ್ದೀನಿ.
ಹಾಂ.
ಆಲ್ಮೋಸ್ಟ್ ನನ್ನ ಧ್ವನಿ ನಿಮ್ಮೆಲ್ರಿಗೂ ಪರಿಚಯ ಇರುತ್ತೆ.
ಈಗ ರೀಸೆಂಟಾಗಿ ಇರೋದು ಸೀರಿಯಲ್.
ಈಗ ರೀಸೆಂಟಾಗಿ ನಂದು ಅನುಪಮ ಅಂತ ಒಂದು ಬರ್ತಿದೆ, ಮತ್ತು ಶಾಂತಿ ನಿವಾಸ ಅಂತ ಒಂದು ಉದಯ ಟಿವಿಲಿ ಬರ್ತಿದೆ, ಮತ್ತು ದೃಷ್ಟಿ ಬೊಟ್ಟು ಅಂತ ಒಂದು ಬರ್ತಿದೆ ಕಲರ್ಸ್ kannada, ಅಂಬಿಕಾ ಅವರಿಗೆ.
ಹಾಂ ಹಾಂ. ದೃಷ್ಟಿಬೊಟ್ಟಲ್ಲಿ ಯಾವುದು? ಅಂಬಿಕಾ ಅವರಿಗೆ. ಹಾಂ ಹಾಂ
ಹೌದು. ಕಾವೇರಿ kannada ಮೀಡಿಯಮ್ ಈಗ ಸ್ಟಾಪ್ ಆಯಿತು, ಮಹಾಲಕ್ಷ್ಮಿ ಅವ್ರಿಗೆ ಕೊಡ್ತಿದ್ದೆ.
ಹಾಂ ಹಾಂ.
ಹಾಗೆ ಇನ್ನೂ ಬೇರೆ ಡಬ್ಬಿಂಗ್ ಸೀರಿಯಲ್ಸ್ ಅಂದರೆ ಸುಮಾರಿದೆ ಬೇರೆ ಭಾಷೆಯಿಂದ ಇದಕ್ಕೆ.
ಹ್ಞೂ ಹ್ಞೂ. ನಿಮಗೆ ನನ್ನ ಮನೆಗೆ ಬಂದು ಹೇಗೆ ಅನಿಸಿತು?
ನನಗೆ ಬರಬೇಕು ಅಂತಲೇ ತುಂಬ ವರ್ಷಗಳಿಂದಲೇ ಅನಿಸ್ಬಿಟ್ಟಿತ್ತು, 2 ವರ್ಷದಿಂದ.
ಹಾಂ
ನನ್ನ ಕೆಲಸದ ಒತ್ತಡ, ನನ್ನ ಬ್ಯುಸಿ ಇದರಲ್ಲಿ ನನಗೆ ನನ್ನ ಮಗಳನ್ನ ನೋಡ್ಲಿಕ್ಕೆ ಬರ್ಲಿಕ್ಕೆ ಆಗ್ತಿಲ್ಲ. ನನಗೆ ಎಲ್ಲೋ ಈ 5 ಮಕ್ಕಳನ್ನ ನೋಡಿದಾಗ ಈ 5 ಮಕ್ಕಳು ಎಲ್ಲೋ ನನ್ನ ಮಕ್ಕಳೇ ಇರಬಹುದು ಅನ್ನೋಷ್ಟು ಅನ್ನಿಸ್ತಾಯಿತ್ತು.
ಹ್ಞೂ ಹಾಂ.
ಶ್ರಮಜೀವಿಗಳು. ಆಮೇಲೆ ಇಲ್ಲಿ ಬಂದರೆ ಅನು ಅಪ್ಪನ ನೋಡಿದ್ರೆ ಅವರು ಸ್ವಂತ ನನ್ನ ಅಣ್ಣನಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿಬಿಟ್ರು. ಅಷ್ಟು ಚಂದ ಮಾಡಿ ಮಾತಾಡ್ಸಿದ್ರು. ತುಂಬ ಅಂದರೆ ತುಂಬ ಖುಷಿಯಾಯಿತು. ಅಷ್ಟು ದೂರದಿಂದ ಹುಡ್ಕೊಂಡು ಬಂದಕ್ಕೂ ಒಂದು ಸಾರ್ಥಕ ಆಯಿತು.
ಸಾರ್ಥಕ ಆಯಿತು. ಬೆಂಗಳೂರಿಂದ ಈ ಕಾಡಿಗೆ ಬಂದಿದ್ದೀರಿ ಅಂತ ಹೇಳೋದೇ ಒಂದು ಖುಷಿ ಅಲ್ಲ?
ಮದುವೆಗೆ ಬರಬೇಕಿತ್ತು, ನನಗೆ ಸ್ವಲ್ಪ ಆವಾಗ ಹುಷಾರಿಲ್ಲದೆ ಕಾರಣ ಬರಲಿಕ್ಕಾಗಲಿಲ್ಲ.
ಹಾಂ ಹ್ಞೂ.
ಸೊ ಮದುವೆದಂತೂ ಮಗುಗೊಂಚೂರು ಇದು ಕೊಡಬೇಕಲ್ಲ, ನನ್ನ ಒಂದು ಉಡುಗೊರೆ.
ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನು ನಾನು ಮತ್ತೆ ನಿಮಗೆ ತೋರಿಸ್ತೇನೆ ಅಂತ ಗಿಫ್ಟ್ ಕೊಟ್ಟಿದ್ದಾರೆ.
ಅನು ಚಾನಲ್ಗೆ ನೀವು subscribe ಆಗಿ ಅವಳಿಗೆ ಚೆನ್ನಾಗಿ support ಮಾಡಿ.
ಮತ್ತು ಪಾಪ ಅಲ್ಲ, ಇಷ್ಟು ಕಾಡಲ್ಲಿ ಇಷ್ಟು ಒದ್ದಾಟ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿ ಅವಳು ಇಲ್ಲಿ ಬಂದಮೇಲೆ ಗೊತ್ತಾಗ್ತಿದೆ. ನಾವೊಂದು 10 ನಿಮಿಷ 12 ನಿಮಿಷ ವ್ಲಾಗ್ ಮಾಡಿ ಇದೆಂಥ ವ್ಲಾಗಪ್ಪ ಅಂತ ಹೇಳುವವರು ಸುಮಾರು ಜನ ಇರ್ತಾರೆ.
ಹ್ಞೂ.
ಏನಪ್ಪ ಇವಳು ತೋರಿಸಿದ್ದೇ ತೋರಿಸ್ತಾಳೆ ಹಾಗೆ ಹೀಗೆ ಅಂತ. ಅಲ್ಲ, ಅದು ತೋರಿಸೋದು ಬಹಳ ಕಷ್ಟ ಇದೆ ಈ ಕಾಡಲ್ಲಿ. ಅದು ನಾವು ಹೇಳ್ಬೋದು, ಸುಲಭ ಹೇಳೋದು, ಏನು ಯೂಟ್ಯೂಬ್ ತಾನೇ ಮಾಡ್ಬೋದು ಅಂತ. ಅಲ್ಲ, ಯೂಟ್ಯೂಬ್ ಮಾಡಲಿಕ್ಕೆ ತುಂಬ ಕಷ್ಟ ಇದೆ ಈ ಪರಿಸರದಲ್ಲಿ. ಎಷ್ಟು ದೂರ ಇದೆ, ಒಳಗಡೆ ಒಂದು ಗಾಡಿ ಬರಲಿಕ್ಕೂ ಅಷ್ಟು ಕಷ್ಟ ಇದೆ. ಅದರಲ್ಲಿ ಆ ಮಗು ಇಷ್ಟು ದೂರದಿಂದ ಅಷ್ಟು ದೂರ ಹೋಗ್ತಾಳೆ, ಇಲ್ಲೆಲ್ಲ ನಿಭಾಯಿಸ್ತಾಳೆ. ಅದು ಅನು ಬಗ್ಗೆ ಅಷ್ಟು ಹೆಮ್ಮೆ ಇದೆ. ಅದಕ್ಕೋಸ್ಕರ. ಆಮೇಲೆ ಅಪ್ಪ ಅವರಿಗೆ ಇಷ್ಟು ವಯಸ್ಸಾದರೂ ಕೂಡ ಎಂತ ಹೇಳ್ತಾರಲ್ಲ, ರಾಜ್ಕುಮಾರ್ ಅವ್ರ ಕಾಲದಲ್ಲಿ ಹೇಳ್ತಿದ್ರು ಕಾಯಕವೇ ಕೈಲಾಸ ಅಂತ. ಹಾಗೆ ಅವರು ಈ ಮರಗಳು, ಈ ಪರಿಸರನೆಲ್ಲ ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಅಲ್ಲ. ಅದೆಲ್ಲ ಎಷ್ಟೋ ಲಕ್ಷದಲ್ಲೋ ಕೋಟಿಗೊಬ್ಬರು ಒಬ್ಬರು ಅಂತಾರಲ್ಲ, ಹಾಗೆ ನೋಡಿ ನನಗೆ ಒಂದು ಒಳ್ಳೆ ಬಂಗಾರದ ಮನುಷ್ಯನ ನೋಡಿದಷ್ಟು ತೃಪ್ತಿ ಆಯಿತು ನನಗಿವತ್ತು. ಅದಕ್ಕೆ ನೋಡಲೇಬೇಕು ಅಂತ ಆಸೆಪಟ್ಟು ನಾನು ಇಲ್ಲಿ ತನಕ ಬಂದಿದ್ದೀನಿ.
Thank you, thank you, thank you so much. ಬಂದದ್ದು ತುಂಬ ಖುಷಿಯಾಯಿತು.
ಮತ್ತು ನೋಡಿ ಅನು ಎಷ್ಟು ಗಿಡ ಎಲ್ಲ ಹಾಕಿದಾಳಲ್ಲ, ಎಷ್ಟು ಗಿಡ ಉಂಟು, ತೋಟ ಎಲ್ಲ ಒಂದು ಟ್ರಿಪ್ ಆಯ್ತು ಈಗ ನಮ್ಮದು.
ಹ್ಞೂ.
ಖುಷಿ ಆಗ್ತದೆ. ನಮ್ಮ ಬೆಂಗಳೂರಲ್ಲಿ ಎಂತ ಇಲ್ಲಲ್ಲ, ಬರೀ ವೆಹಿಕಲ್ಲು, ಹೊಗೆ, ಗುಂಡಿ ಗುಂಡಿ ರೋಡು, ನಮ್ಮದಷ್ಟೇ ಜೀವನ.
ಅಲ್ಲ, ವೆಹಿಕಲ್ ಮತ್ತು ಕಟ್ಟಡಗಳು. ಹಾಂ. ಹ್ಞೂ
ಆದರೆ ಮರಗಳೆಲ್ಲ ನೋಡ್ತಿದ್ರೆ ಅಷ್ಟು ಖುಷಿ ಆಗ್ತದೆ.
ಹ್ಞೂ.
ಅನುಗೆ ತುಂಬ support ಮಾಡಿ, ನೀವು ಪ್ರೀತಿಯಿಂದ ಮನಸಾರೆ support ಮಾಡಿ. ಹಾಗೆ ನಮ್ಮ ಅರ್ಚನಾ ಅಲ್ಲ, ಅರ್ಚನಾ ವ್ಲಾಗ್ ಯುವರ್ಸ್ ಪೂಜ, ಅವಳಿಗೂ ಕೂಡ support ಮಾಡಿ.
ಅರ್ಚನಾ ಯುವರ್ಸ್ ಪೂಜಾ.
ಈ ಮಕ್ಕಳೆಲ್ಲ ತುಂಬ ಇಲ್ಲಿ ಕಷ್ಟ ಉಂಟು ತುಂಬ.
ಹ್ಞೂ.
ಅಂದರೆ ಸಿಟಿಯಿಂದ ತುಂಬ ಒಳಗಿದೆ ಇದು, ತುಂಬ ಕಾಡು ಥರ ಇದೆ. ನಾವೇನು ತುಂಬ ಹತ್ತಿರ ಅಂದ್ಕೊಂಡಿದ್ವಿ. ಅವಳು ಇದರಲ್ಲಿ ಟೂ ವೀಲರಲ್ಲಿ ಬರಬೇಕಾದ್ರೆ ನಮಗೆ ಅಲ್ಲಿ ಹತ್ತೋದು ಕಾಣುತ್ತೆ, ಅವಳು ಇಳಿಯೋದು ಕಾಣುತ್ತೆ. ಮಧ್ಯದ ಈ ಪರಿಶ್ರಮ ಯಾರಿಗೂ ಕಾಣೋದಿಲ್ಲ. ಹಾಗಾಗಿ ಈ ಅನುಗೆ ಪ್ಲೀಸ್ support ಮಾಡಿ, ನನ್ನ ಕಡೆಯಿಂದ ಕೂಡ support ಮಾಡಿ. ನನ್ನ ಯಾರ್ಯಾರು ಪ್ರೀತಿಸ್ತಿರಲ್ಲ ಜನ, ಹಾಗೆ ಅನುನ ಕೂಡ ಅವರೆಲ್ಲರೂ ಪ್ರೀತಿಸಿ.
Thank you, thank you.
ಮತ್ತು ನೋಡಿ ನನಗೆ ತಗೊಂಡು ಹೋಗ್ಲಿಕ್ಕೆ ಅನು ಎಷ್ಟೆಲ್ಲ ಹಣ್ಣೆಲ್ಲ ಅನು ಕುಯ್ದಿದ್ದಲ್ಲ, ನನ್ನ ಅಣ್ಣ ತೊಗೊಂಡು ಬಂದು ಇಟ್ಟಿರೋದು ಇಷ್ಟೆಲ್ಲ, ಇಷ್ಟೆಲ್ಲ ತೊಗೊಂಡು ಬಂದು ಇಟ್ಟಿರೋದು ನನ್ನ ಅಣ್ಣ.
ಅಪ್ಪ ಅಲ್ಲಿ ನಿಂತುಕೊಳ್ಳಿ. ಈಗ ಅಲ್ಲಿ ಹನ್ನೊಂದಿರು ತೆಗೆದಿರ್ತಿದ್ದಾರೆ.
ಇದು ಯಾರಿಗೆ?
ನೋಡಿ, ಹಾಂ ನೋಡಿ, ಇಷ್ಟು ಪ್ರೀತಿ ಯಾರಾದರೂ ಸಿಟಿಯಲ್ಲಿ ಕೊಡ್ತಾರಾ ನಮಗೆ?
ನನ್ನ ಅಕ್ಕನಿಗೆ.
ಅಲ್ಲ, ಇಷ್ಟು.
ಹಾಂ, ಡಿಕ್ಕಿಯಲ್ಲಿ ಹಾಕ್ಬಿಡಿ.
ಹಾಂ, ಅದಷ್ಟು ಬೇಗ ಡಿಕ್ಕಿಲಿ ಹಾಕ್ಬೇಕಂತ ಈಗ. ಹಾಂ, ಆಮೇಲೆ ನೋಡಿ ಬಾಳೆಹಣ್ಣು, ಮಾವಿನ ಹಣ್ಣು ಎಲ್ಲ ಕೊಟ್ಟಿದ್ದಾರೆ. ಈಗೆಲ್ಲ ಕೊಟ್ಟರೆ ದಿನ ಬರ್ಬೋದೇನೋ ನಾವು ಬೆಂಗಳೂರಿಂದ ಇಲ್ಲಿಗೆ. ಮತ್ತೆ ಎಂತ ಅಂದರೆ ಅನು ಇಷ್ಟ ಆಗೋದು ಯಾಕಂದರೆ ಈ ಪ್ರಾಣಿ ಪ್ರೀತಿ, ಈ ಬೆಕ್ಕುಗಳು, ನಾಯಿ, ಹಸುಗಳು.
ಟಿಂಕಿ ಟಿಂಕಿ.
ಕುರ, ಇದು ಟಿಂಕಿಯ, ಇವರಿಬ್ಬರ ಹೆಸರೇ ಕನ್ಫ್ಯೂಸ್ ಆಗೋದು.
ಹಾಂ, ಅವನು ಟಿಂಕಿ. ಹಾಂ, ಅವನು ಟಿಂಕಿ, ಬಾಲ ಚಕ್ಕುಲಿ ಉಂಟಲ್ಲ.
ಟಿಂಕಿ ನೋಡಿ, ಹಾಂ ಹೀಗೆ.
ಅಗೊಳಿ ಕೂರ ಬಂದ.
ಆಮೇಲೆ ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಷಯ.
ಹ್ಞೂ
ಆಮೇಲೆ ಈಗ ನಮ್ಮ ಹೀರೋ ಬಂದಿದ್ದಾನೆ, ನಮ್ಮ ಗಣಿ ಬಂದಿದ್ದಾನೆ. ಈಗ ಗಣಿ ಅವನಂತೂ ಹೇಳ್ತಾರಲ್ಲ, ಅವನು ಕೆಲಸ ಮಾಡೋದು ಬ್ಯಾಂಕಲ್ಲಿ. ಆಮೇಲೆ ಅವನು ಇಲ್ಲಿ ಬಂದು ಮೊನ್ನೆ ನಾನು ನೋಡ್ತಾ ಇದ್ದೆ, ಇದು ಸೆಗಣಿದು ಕ್ಲೀನ್ ಮಾಡಬೇಕಾದ್ರೆ ಅವನು ಇದೆಲ್ಲ ಬುಟ್ಟಿ ಎಲ್ಲ ತಗೊಂಡು ಅದೆಲ್ಲ ಹಾಕೋದು, ಸೆಗಣಿ ತೆಗಿಯೋದು, ಗುಂಡಿಯಿಂದ ಹಾಕೋದು, ಮತ್ತು ಹುಲ್ಲು ತೆಗಿಯೋದು, ಇದೆಲ್ಲ ಅವ್ರಿಗೆ ಗೊತ್ತಿಲ್ಲದಿದ್ದ ಕೆಲಸ ಅಲ್ಲ. ಸಿಟೀಲಿ ಬಂದು ಒಂದು 2 4-5 ತಿಂಗಳಿಗೆ ಎಲ್ಲ ಕೆಲಸ, ಕೊಟ್ಟಿಗೆ ಕೆಲಸ ಎಲ್ಲ ಮಾಡ್ತಾನೆ ಅಂದರೆ, ಮತ್ತು ಅವನಿಗೆ ಇರೋದು ಹಸುವಿನ ಮೇಲಿರೋ ಪ್ರೀತಿ ಅದೆಲ್ಲ ನೋಡ್ತಾ ಇದ್ದರೆ, ಇಲ್ಲಿ ಅನು ಅದೃಷ್ಟ ಮಾಡಿದಳ ಅಥವಾ ಗಣಿ ಅದೃಷ್ಟ ಮಾಡಿದಾನೋ ಗೊತ್ತಿಲ್ಲ. ಇಬ್ಬರು ಅದೃಷ್ಟ ಮಾಡಿದ್ದಾರೆ. ಇವರಿಬ್ಬರು ಇರೋದ್ರಿಂದ ಅಪ್ಪ ತುಂಬ ಅದೃಷ್ಟ ಮಾಡಿದ್ದಾರೆ. ಯಾಕಂದರೆ ಅಪ್ಪನ ಕೆಲಸ ಎಲ್ಲ ಇವ್ರು ಹೆಲ್ಪ್ ಮಾಡ್ತಾರಲ್ಲ, ಹಾಗಾಗಿ. ಆಮೇಲೆ ಅಪ್ಪ ಖುಷಿ ಆಗ್ತದೆ ನೋಡಿ, ಒಂಚೂರು ಕೂತಿಲ್ಲ ಅವರು. ತಂಗಿ ಬಂದಿದ್ದಾಳೆ ಅಂತ ಎಷ್ಟು ಖುಷಿಯಿಂದ ಎಲ್ಲ ಮರ ಹತ್ತಿ ಎಲ್ಲ ಕಿತ್ತು ತಗೊಂಡು ಹೋಗಿ ಎಲ್ಲ ಕಾರಲ್ಲಿ ಡಿಕ್ಕಿಲಿ ಹಾಕ್ತಾ ಇದ್ದಾರೆ. ಇಷ್ಟು ಪ್ರೀತಿ ಯಾರಿಗುಂಟು ಹೇಳಿ ಅಲ್ವಾ ಅಣ್ಣ? ಇಷ್ಟು ಪ್ರೀತಿ ಯಾರಿಗಿದೆ ಹೇಳಿ?
ನಾನು ಎಂತ ಹೇಳಬೇಕು?
ನೀವು ಹೇಳಿ.
ನಾನು ಮುಖ
ನಿಮಗೆ ತಂಗಿ ಬಂದಿದ್ರಲ್ಲ, ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿ ಆಗದೆ ಇಷ್ಟರಲ್ಲೇ ನಾನು ಮಾಡ್ತಾ ಇದ್ದೇನೆ.
ಖುಷಿ ಆಗದೆ ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂತ ಕೇಳ್ತಾ ಇದ್ದಾರೆ. ಹಾಂ, ಎಲ್ಲ ಒಬ್ರಿಗೆ ಎಲ್ಲ ಅಂದರೆ ಎಲ್ಲರಿಗೂ ಒಬ್ರು ಇವರು ಮಾದರಿ. ಎಲ್ಲ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ದೂರ ಇರಲಿ, ಎಷ್ಟೇ ಕಾಡಿರಲಿ, ಕಷ್ಟಪಟ್ಟು ಇಷ್ಟೆಲ್ಲ ಶ್ರಮ ಹಾಕಿ ತೋಟ ಎಲ್ಲ ಮಾಡಿ ಕಾಡನ್ನು ಒಂಥರ ನಾಡು ಮಾಡಿ ಇದರಲ್ಲಿ ಇಷ್ಟು ಉಳುಮೆ ಮಾಡಿ ಅವರು ಇದು ಮಾಡ್ತಿದ್ದಾರಲ್ಲ, ಅದು ಈ ಏಜಲ್ಲಿ ಎಷ್ಟು ಜನ ಮಾಡಲಿಕ್ಕಾಗ್ತದೆ? ಅದಕ್ಕೆ ಹಿರಿಯರು ಹೇಳ್ತಾರಲ್ಲ, ಮಣ್ಣನ್ನು ನಂಬಿದ್ರೆ ಯಾವತ್ತೂ ನಷ್ಟ ಇಲ್ಲ ಅಂತ. ಬೇರೆ ಏನೇ ಕೆಲಸಕ್ಕೆ ಇದಾಗ್ಬೋದು, ಅಡೆತಡೆ ಬರ್ಬೋದು, ಆದರೆ ಮಣ್ಣನ್ನು ನಂಬುದವರು ಯಾವತ್ತೂ ಹಿಂದೆ ಹೋಗೋದೇ ಇಲ್ಲ. ಅವ್ರಿಗೆ ಒಳ್ಳೇದಾಗೇ ಆಗ್ತದೆ. ಸರಿಯಲ್ಲ ಮಗ?
ಹ್ಞೂ ಸರಿ.
ಸಾಕನ್ಸ. ಬಾಯ್, ಬನ್ನಿ
ಆಶಮ್ಮ ಹೊರಟರು. ಇವರೆಲ್ಲ ಫ್ರೆಂಡ್ ಆಗಿದ್ರು.
ಅಪ್ಪು,
ಚಿಂಕಿ.
ಚಿಂಕಿ, ಚಿಂಕಿ ಬಂಗಾರು, ಬಾ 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 ಚಿಂಕಿ ನನ್ನ.
ಹಾಂ ಹಾಂ, ಕೂರಸ ಕಾಲು ಹಿಡ್ದ.
ಬಾಯ್. ಬರ್ತೀನಿ ಮಗ.
ಹಾಂ, ಟಾಟಾ. ಇವರನ್ನು ಹೊರಗೆ ಬಿಟ್ಟದ್ದಾಯ್ತಾ. ಇವರು ಮನೆಗೆ ನೆಂಟರು ಬಂದದ್ರಿಂದ ಬರಲಿಕ್ಕೆ ಆಗಲಿಲ್ಲ. ಅವಳು ನೋಡಿ ಮಳೆಗೆ ಚೂರು ಒದ್ದೆ ಆಗಿದ್ದಾಳೆ ಗುಂಡಮ್ಮ. ಅಮ್ಮ ಮಗಳಿಬ್ರು ಓಡ್ತಾರೆ ಓಡ್ತಾರೆ ಮನೆಗೆ ಸೀದಾ. ಅಪ್ಪ ನೀರು ತುಂಬಿಸಿಟ್ಟಿದ್ದಾರೆ ಅಲ್ಲಿ ಬ್ಯಾರಲಲ್ಲಿ ಕುಡಿಲಿಕ್ಕೆ. ಪುಟ್ಟಕ್ಕ ಬರಬೇಕಷ್ಟೇ, ಹಿಂದೆ ಇದ್ದಾಳೆ ಅವಳು.
ನನಗೆ ಸೀರೆ ನೋಡಿ, ವಾವ್, ಇದು ಚಂದ ಉಂಟಲ್ಲ. ಆಶಾಮ್ಮ ಕೊಟ್ಟದ್ದು, ಈಗ ಬಂದಿದ್ರಲ್ಲ ಅವರು ಕೊಟ್ಟದ್ದು.
ಬೇಡದ ಕಿತ್ತಿ ಹುಡುಕು.
ಹಾಂ, ಭಾರ ಉಂಟಂತೆ ತುಂಬ, ವೆರಿ ಗ್ರ್ಯಾಂಡ್ ಉಂಟು.
ಇದು ನನಗೆ ಆದೀತು.
ನಿಮಗೆ ಆದೀತಾ?
ಹ್ಞೂ, ನಿನಗೆಲ್ಲ ಇದು ಈಗ.
ನನ್ನ ಕಲರಿಗೆ ಸೂಟ್ ಆಗುವಾಗೆ ತಂದಿದ್ದೇನೆ. ಫೋಟೋ ಎಲ್ಲ ತೋರಿಸಿ ತಗೊಂಡು ಬಂದದ್ದು ಅಂತ ಹೇಳಿದರು. ನನ್ನ ಎಂಗೇಜ್ಮೆಂಟ್ ಇದೊಂದು ಸ್ವಲ್ಪ ಹೀಗೆ ಅಲ್ಲ, ಗಣಿಯವ್ರ ಕಡೆಯವರು ಕೊಡಿಸಿದ್ದು. ಅದರಲ್ಲಿ ಪಿಂಕ್ ಶೇಡ್ ಉಂಟು. ಇದು ಡಬಲ್ ಕಲರ್ ನೋಡಿ.
100 3,100.
ಎಷ್ಟು ಅಂತ ಗೊತ್ತಿಲ್ಲ, ನನ್ನ ಮದುವೆಗೆ ಅವರಿಗೆ ಬರಲಿಕ್ಕಾಗಲಿಲ್ಲಲ್ಲ, ಹಾಗೆ ಕೊಟ್ಟಿದ್ದಾರೆ ಗಿಫ್ಟ್.